ಅಗೋ ಅಗ
ఏమన్నా?
ನೀನೇ ನನ್ನ ತಂಗಿ ಒಬ್ಳು ಸರೋಜೆ. ಹ್ಞೂ, ಅವಳೇ ಅನ್ಕೊಂಬಿಟ್ಟಿದ್ನಿ ಸರೋಜಿ ನೀನೇ ಅಂತ.
ಸರೋಜೆ, ಅಯ್ಯೋ, ಏನು ಹೇಳ್ಬೇಡ, ಸುಮ್ಮನೆ ಅಮ್ಮ. ನಮ್ಮಣ್ಣ ಎಪ್ನು ಲೈ, ನಿಮ್ಮ ಅಣ್ಣ ಒಬ್ನೇ ಅಲ್ಲ ಇರೋದು, ಶಾಂತಗನು. ಲೈ, ನಮ್ಮ ನೆಂಟರು ಇವರು. ಏನು ಹೇಳ್ಬೇಡ, ಸುಮ್ಮನೆ.
ಅದೇನು ಪಿಸ್ ಪಿಸ್ ಅಂತಾಳೆ?
చెప్పనా అన్నా? చెప్పు.
అయ్యో, చెప్పు లేదు పరగాలేదు. ఏమదే గుజుగుజ అంటుంది?
ఏమన్నా?
చెప్పు లేదు పరగాలేదు.
చెప్పు లేదు పరకాలేదా?
ನಾವು
స్టీల్ పాత్ర సామాన్లు ఏమైనా తీసుకుంటావా? తీసుకున్నట్లుంటే ఇట ఉండు, లేకపోతే ముందుకు పో. వచ్చే గిరాకీలకంతా తొందర నువ్వు.
అయ్యో, ఏం లేదమ్మా. ఏమో నేను చూసినట్లే ఉంది, దానికే మాట్లాడిస్తామని వస్తే. ఓ, ఇక్కడ నిల్చుకుంటానమ్మా నేను.
అక్కడే నిల్చుకుంటావా? పో.
ఏమో నువ్వు మా చుట్టాలు అట్లే ఉండవమ్మా. నా తోడబుడ్డ అట్లే ఉండవు, దానికే ఇతవే నిల్చుకుంటాను. ಅಯ್ಯೋ, ಇವನಪ್ಪ ಹಾಸ್ಗುಲ ಏನಪ್ಪ ಮಾಡೋದು? ಇವನ ಜೊತೆಗಿರೋದೇನ? ಇವನ್ಗೆ ತಿಳಿದ್ಬಿಟ್ರೆ ಮನೆಗೆ ಹೋಗಿ ಎಲ್ಲ ಟಮ್ ಟಮ್ ಮಾಡಾಕ್ಬಿಡ್ತಾನೆ. ಒಳ್ಳೆ ಕೆಲಸ ಆಯ್ತಲ್ಲ, ನಾನು ಇಲ್ಲಿಂದ ಹೊರಟುಬಿಡ್ಲ ಮೆಲ್ಲಿಗ. ಹ್ಞೂ, ನಾನು ದಿಗ್ಲು ಬಿತ್ಕೊಂಡಿದ್ರೆ ಅನುಮಾನ ಬಂದ್ಬಿಡ್ತೈತೆ. ಧೈರ್ಯವಾಗಿರ್ಬೇಕು.
ಸ್ಟೀಲ್ ಪಾತ್ರೆ ಸಾಮಾನ್, ಸ್ಟೀಲ್ ಪಾತ್ರೆ ಸಾಮಾನ್. ಏ, ನಮ್ಮ ಅಂಗಡಿಯಾಗ ಸ್ಟೀಲ್ ಇಲ್ಲ, ಬರೀ ಪ್ಲಾಸ್ಟಿಕ್. ಪ್ಲಾಸ್ಟಿಕ್ ಸಾಮಾನುಗಳು ಬೇಕನಮ್ಮ? ಪ್ಲಾಸ್ಟಿಕ್ ಸಾಮಾನುಗಳು. ಬರಮ್ಮ ಬರಮ್ಮ. ಮರ, ಪರ್ಕೆ, ಜಗ್ಗು, ಬಕೆಟು, ಬಿಂದಿಗೆ, ಹಾ, ಬೇಸನ್ಗಳು ಎಲ್ಲವೇ. ಬರಮ್ಮ ಬರಮ್ಮ.
ಇವನು ಪ್ಲಾಸ್ಟಿಕ್ ಸಾಮಾನುಗಳು ಎಲ್ಲೋ ಏನೋ ಮಿಸ್ ಆಗ್ತದಲ್ಲ. ಹಾಂ, ಪ್ಲಾಸ್ಟಿಕ್ ಸಾಮಾನುಗಳೇನೋ ಪ್ಲಾಸ್ಟಿಕ್ ಸಾಮಾನುಗಳೇನೋ ಏನೋ ಗ್ಯಾಪ್ಗಳೇನೋ ಬರ್ತಾ ಇಲ್ಲ. ಯಾರ ತಲೆಗಾಗ ಗಿರ್ಕ ತಲೆಗೆ ಒಂದು ಕೂದಲಿಲ್ಲ.
ಅಕ್ಕ, ಬರೀ ಬರೀ ಬರೀ. ತಾಂಡಗ್ ನೋಟಕ್ಕ ಎಷ್ಟು ಚೆನ್ನಾಗವೆ. ಒಂದ್ ತಾಣ ಎತ್ಕೊಂಡಾಗ ಹಾಕಿದ್ದೀರಂದ್ರೆ ಹೊಸ ಮನೆ, ಹ್ಞೂ, ಹೊಸ ಮನೆ ಕಾಣಿಸ್ತಂಗೆ ಕಾಣಿಸ್ತವಕ್ಕ. ಬರಕ್ಕ, ಬರೀ ಬರೀ ಬರೀ. ಸ್ಟೀಲ್ ಪಾತ್ರೆ ಪ್ಲಾಸ್ಟಿಕ್ ಸಾಮಾನ್, ಸ್ಟೀಲ್ ಪಾತ್ರೆ ಪ್ಲಾಸ್ಟಿಕ್ ಸಾಮಾನ್.
ಸ್ಟೀಲು ಪಾತ್ರೆ ಪ್ಲಾಸ್ಟಿಕ್ ಸಾಮಾನು, ಸ್ಟೀಲು ಪಾತ್ರೆ ಪ್ಲಾಸ್ಟಿಕ್ ಸಾಮಾನು, ಸ್ಟೀಲು ಪಾತ್ರೆ ಪ್ಲಾಸ್ಟಿಕ್ ಸಾಮಾನು, ಈ ಪ್ಲಾಸ್ಟಿಕ್ಕು ಸಾಮಾನು. ಅಯ್ಯೋ ಮಾ ಅಮ್ಮಯ್ಯ,
ಏನ್ಪಾ, ಏನ್ చెప్ప?
ಅಯ್ಯ, ನಿನ್ನ ಬಾಯಿಗೆ ಮಣ್ಣಾಕ ಸೊಪ್ಪು ಇಲ್ಲ ಪರ್ಕನೂ ಇಲ್ಲ, ಹೋಗು.
ಆಂಟಿ.
ಏನೇ?
ನನಗೆ ಚಿಕ್ಕದೊಂದು ಬಿಂದಿಗೆ ಬೇಕು ಆಂಟಿ.
ಹ್ಞೂ, ಬಾ ಕೊಡ್ತೀನಿ. ಒಂದೇ ಬಿಂದಿಗೆ ಸಾಕೇನೆ?
ಹ್ಞೂ, ಸಾಕು ಆಂಟಿ.
ಅಯ್ಯೋ, ಅಲ್ಲಿಗೆ ಮುಚ್ಕೊಳ್ಳಿ, ಅಲ್ಲಿಗೆ ಮುಚ್ಕೊಳ್ಳಿ.
ಯಾಕೆ ಆಂಟಿ?
ಅಯ್ಯೋ, ಅಲ್ಲಿಗೆ ಮುಚ್ಕೊ, ಅಲ್ಲಿಗೆ ಮುಚ್ಕೊ. ಹ್ಞೂ, ನಂಗೆ ದಿಗ್ಲಾತಲ್ಲೇ, ಅಲ್ಲಿಗೆ ಮುಚ್ಕೊಳ್ಳಿ. ಹಾಂ ಮಾಮ, ಹೋಗಿದ್ದು ಪ್ರಾಣ ಬಂದಂಗಾಯ್ತಮ್ಮ ನೀನು ಅಲ್ಲಿಗೆ ನೋಡಿ. ಹ್ಞೂ.
ನೀವು ಅಲುಗು ಬಿಟ್ಟೆ, ಅದಕ್ಕೆ ನಾನು ಅಲುಗು ಬಿಟ್ಟೆ.
ಅಯ್ಯೋ, ನಂಗೇನೋ ತಲೆ ಕೆಟ್ಟು ಬಿಟ್ಟಿದ್ದೀನಿ. ಹ್ಞೂ.
ಆಂಟಿ, ಬಿಂದಿಗೆ ಕೊಡಿ.
ಅಯ್ಯೋ, ನನ್ನ ಬಂಗಾರಿ, ನನ್ನ ಕಂದ, ನನ್ನ ಮುದ್ದು, ಎಷ್ಟು ಚೆನ್ನಾಗಿದೆಯಾ ನೋಡಕ್ಕ, ಎಷ್ಟು ಲಕ್ಷಣವಾಗಿದೆಯೇ. ದೇವಲೋಕದಿಂದ ಗಂಧರ್ವದ ಕನ್ಯೆ ಇಳಿದು ಬಂದಂಗೆ ಇದೆಯಾ.
ಹೌದಾ ಆಂಟಿ, ನಾನು ಅಷ್ಟೊಂದು ಚೆನ್ನಾಗಿದ್ದೀನ?
ಹ್ಞೂ ಚಿನ್ನಿ, ಅಷ್ಟು ಚೆನ್ನಾಗಿದ್ಯಾ. ಒಂದು ಬಿಂದಿಗೆ ಯಾಕ, ಎರಡು ಬಿಂದಿಗೆ ತಗೊಂಡೋಗು. ಹ್ಞೂ.
ಬೇಡ ಆಂಟಿ, ಒಂದೇ ಬಿಂದಿಗೆ ಸಾಕು.
ಅಯ್ಯೋ, ನನ್ನ ಮುದ್ದು ಬಂಗಾರಿ, ನೀನು ಎರಡು ಬಿಂದಿಗೆ ಇಟ್ಕೊಂಡು ಹೋಗ್ತಾ ಇದ್ರೆ ತಲೆ ಮೇಲೊಂದು ಕಂಕ್ಲಾಗೊಂದು ಲಕ್ಷ್ಮಿನೇ ನಿನ್ನ ಹಿಂದೆ ಬಂದ್ಬಿಡ್ತಾಳೆ. ನಿಮ್ಮ ಊರ್ಗೆಲ್ಲ ನೀವೇ ಸಾವುಕಾರ ಆಗ್ಬಿಡ್ತೀರಾ.
ನಿಜನಾ ಆಂಟಿ?
ಹ್ಞೂ ನಿಜ, ನಿನ್ನಾಳೆಗೂ ನಿಜ. ಹ್ಞೂ ತಕೊಂಡೋಗು ಎರಡು ಬಿಂದಿಗೆ. ಲೇ ಮೆಕ್ಮ, ಅಲ್ಲಿ ಎರಡು ಬಿಂದಿಗೆ ಕೊಡ. ಹ್ಞೂ ಕೊಡ್ತೀನಿ ಕೊಡ್ತೀನಿ.
ಅಯ್ಯೋ ಆಂಟಿ, ನಮ್ಮಮ್ಮ ಬೈತಾರೇನೋ, ಒಂದು ತಗೊಂಬ ಅಂತ ಹೇಳಿದ್ದು.
ಇಲ್ಲ ಹೋಗೆ ಮುದ್ದು ಕಂದ, ನಿಜಾನ ಮರಿ ಹೋಗೋ, ಎರಡು ಬಿಂದಿಗೆ ತಗೊಳ್ಳು. ಒಂದು ಬಿಂದಿಗೆ ತಗೊಂಡು ಏನೋ ಮಾಡ್ತೀಯಾ? ಒಂದು ಬಿಂದಿಗೆ ಒಳಗೆ ಎಷ್ಟೊತ್ತಂತ ನೀರು ತಗೊಂಡೋಗಿ ತುಂಬಿಸ್ತೀಯಾ? ಹೋಗಿ ಬಂದು ಹೋಗಿ ಬಂದು ನಿನ್ ಕಾಲು ನೋವಲ್ವೇನೋ ಬಂಗಾರಿ?
ಹ್ಞೂ ಆಂಟಿ, ತುಂಬಾ ಕಾಲು ನೋವು ಬರುತ್ತೆ.
ಅದಕ್ಕೆ ಎರಡು ಬಿಂದಿಗೆ ಇದ್ರೆ ಎರಡು ಬಿಂದಿಗೆ ತಗೊಂಡೋಗು. ಹ್ಞೂ ಬೇಗ ಬೇಗ ನೀರು ತುಂಬಿಸ್ಬಿಡ್ಬೋದು.
ಸರಿ ಆಂಟಿ, ಕೊಡಿ ಆಂಟಿ ಎರಡು ಬಿಂದಿಗೆ.
ಈಗ ಬಿಂದಿಗಳು ಎಷ್ಟು ಕಾಸು? ಹಾಂ ನೂರು ರೂಪಾಯಿ ಕೊಡಮ್ಮ, ನೂರು ರೂಪಾಯಿ.
ಹ್ಞೂ ಆಂಟಿ, thank you aunty.
ಹ್ಞೂ ತಿರ್ಗಾ ನಮ್ಮ ಅಂಗಡಿಗೆ ಬರ್ತಾ ಇರು. ಹಾಂ ನಿಮ್ಮೂರಾಗ ಯಾರನ್ನ ಇದ್ರೆ ಹೇಳು, ನಮ್ಮ ಅಂಗಡಿಗೆ ಹೋಗು ಅಂತ, ಆಯ್ತಾ?
ಸರಿ ಆಂಟಿ.
ನಿನ್ನ ಕಡೆಯಿಂದ ಯಾರನ್ನ ಬಂದ್ರೆ ಐದು ರೂಪಾಯಿ ಕಮ್ಮಿ ಮಾಡ್ಕೊಂತೀನಿ ನಾನು. ಹಾಂ, ನಿನ್ನ ಹೆಸರೇನು?
ನನ್ನ ಹೆಸರು ಸನ್ನಿ.
ಓ ಸನ್ಸೊಪ್ಪ?
ಅಲ್ಲ ಆಂಟಿ, ಸನ್ನಿ ಸನ್ನಿ.
ಅದೇ ಅದೇ ಸನ್ಸೊಪ್ಪು, ಸನ್ನಿ ಆದಾಗ ಉದ್ಬಿಟ್ಟು ಕಿಗ್ಲಾಕಿಕ್ಕಂತಾರಲ್ಲ ಅದೇ.
ನನ್ನ ಹೆಸರು ಸಾನ್ನಿಧ್ಯ ಅಂತ, ಎಲ್ಲರೂ ಸನ್ನಿ ಸನ್ನಿ ಅಂತಾರೆ.
ಓ ಹಂಗ, ಸರಿ ಸರಿ. ಹ್ಞೂ ಹೋಗು, ದೇವ್ರು ಒಳ್ಳೇದು ಮಾಡಲಿ. ಈಗೆಲ್ಲ ಕಾಸು? ಓಹೋ, ಒಳ್ಳೆ ಬುದ್ಧಿ ಅದಮ್ಮೋ ನಿಂಕೋ, ಒಳ್ಳೆ ಚೆನ್ನಾಗಿ ವ್ಯಾಪಾರ ಮಾಡ್ತೀಯೋ? ಹಾಂ, ಗಿರಾಕಿ ನಂಗೆ ಗುಟ್ಟಿ ಕಕ್ಕೊಂಬಿಡ್ತೀಯೇ? ಏಯ್ ನಾನಂದ್ರೆ ಏನು ಅನ್ಕೊಂಡಿದ್ಯಾ? ಹಾಂ, ಇನ್ನ ವ್ಯಾಪಾರ ಮಾಡ್ತೀನಿ ನೋಡ್ತಾ ಇರೋ. ಹ್ಞೂ ಮಾಡು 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 ಮಾಡು. ಅಕ್ಕನವರೇ ಅಣ್ಣನವರೇ ಬನ್ನಿ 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 ಬನ್ನಿ. ಅಪ್ಪ ಅಮ್ಮ ಅಣ್ಣ ತಮ್ಮ ಎಲ್ಲರೂ ಬನ್ನಿ ಬನ್ನಿ ಬನ್ನಿ. ಅಯ್ಯೋ ಎಲ್ಲೋ ಕೇಳ್ದಂಗೆ ಅದೇ, ಯಾರು ಜ್ಞಾಪಕ ಬರ್ತಾ ಇಲ್ಲ. ಹಾಂ ಏನು ಮಾಡೋದು? ನಾಳೆ ಬರ್ತೀನಿ ನಾಳೆ ಬರ್ತೀನಿ. ಇವಾಗ ನಾನು ಊರ್ಗೆ ಹೋಗ್ಬೇಕು. ಊರ್ಗೆ ಹೋಗ್ಬೇಕಾ? ಹ್ಞೂ ಹ್ಞೂ ಮಂಚ ಬೀರುವ ಎಲ್ಲ ಜ್ಞಾಪಕ ಇಟ್ಕೊಂಡಿರೋ. ಹ್ಞೂ ಸರಿ ಸರಿ ಆಯ್ತು. ನೋಡೋಣ ದಾರಿ ಬಿಡೋಣ, ನಾನು ಊರ್ಗೆ ಹೋಗ್ಬೇಕಾ?
ಕೋ ಅಕ್ಕ, ನೀನು ಯಾಕಡೆಗ ಹೋದ?
ನನಗೆ ಯಾವಾಗ ಹೋಗ್ತೀನಿ ಅಣ್ಣ? ಯಾಕಣ?
ಅವೋ ನಾನು ಬರ್ತೀನಿ ನನ್ನ ಹಂಗೆ. ಅಲ್ಲಿ ಗೇಟ್ ಅದೇ, ನಮ್ಮೂರು ಗೇಟ್, ಅಲ್ಲಿ ಬಿಟ್ಬಿಡಕ್ಕ.
ಹ್ಞೂ ಸರಿ ಬಾ, ನಾವು ಕೂತ್ಕೊಣ.
ಹ್ಞೂ ಕೂತ್ಕೊಂತೀನಿ ಕೂತ್ಕೊಂತೀನಿ ಆಗ. ಹ್ಞೂ ನೆಡಗ.
ಹುಷಾರು ಹುಷಾರು. ಹ್ಞೂ ಆಯ್ತು ಆಯ್ತು.
ಹ್ಞೂ ನೆಡಕ ನೆಡಕ.
ಬಾಬಾ, ನಿನ್ನೆಲ್ಲ ದಬ್ಬಿಟ್ಟು ಹೋಗಿ ಮನೆ ಸೇರ್ಕೊಂತೀನಿ ಬಾ.
ಅಕ್ಕ ಏನಾಗ ಗೊಣ ಗೊಣ ಅಂತ ಇದೆಯಾ?
ಏನಿಲ್ಲ ಬಾ ನಾವು.
ಈ ಕಡೆ ತೆಲುಗು ಮಾತಾಡ್ತೀಯ, ಆ ಕಡೆ ಕನ್ನಡನೂ ಮಾತಾಡ್ತೀಯ. ಅಯ್ಯೋ ಇನ್ನು ಯಾವ್ಯಾವ ಭಾಷೆ ಕಲ್ತಿದ್ಯಾಕ?
ಪ್ರಪಂಚದಾಗ ಎಷ್ಟು ಭಾಷೆ ಅವೆ ಅಷ್ಟು ಬರ್ತಾವ ನಾವು.
ಹಾಗಾದ್ರೆ ನಾನು ನಿನ್ನ ಜೊತೆಗಿರ್ತೀನಿ ಅಕ್ಕೋ. ಹ್ಞೂ ನಿನ್ನ ಜೊತೆಗಿರ್ತೀನಿ. ನೀನೇನು ಕೆಲಸ ಹೇಳ್ತೀಯ ಮಾಡ್ಕೊಂಡು ಎಲ್ಲ ಭಾಷೆ ನಂಗೆ ಕಲ್ತ್ಬಿಡಕ್ಕ. ಹಾಂ
ಓ ಇರಿ ಅಂತೆ ಬಾ, ಇರಿಸ್ತೀನಿ ಬಾ.
ಕೋ ಕರೆಕ್ಟಾಗಿ ಕರ್ಕೊಂಡೋಗುವ, ಇಲ್ಲಾಂದ್ರೆ ಕೈಯೋ ಕಾಲ ಮುದ್ಬಿಟ್ಟಯ್ಯ.
ಇಲ್ಲ ಬಾ ನಾನು. ಲೆಕ್ಕುಗೆ ಬಂದು ನಿಂತ್ಕೊಂಡವಳೆ ದೆವ್ವಂಗೆ. ಸುಶೀಲಿ ಸುಶೀಲಿ ಸುಶೀಲಿ, ಯಾರು? ಲೇ ರಾಕೇಶ, ಎಲ್ಲ ನಿಮ್ಮ ಅಮ್ಮನ? ಇಲ್ಲಮ್ಮ ಜಯಮ್ಮ, ನಮ್ಮ ಅಮ್ಮನಿಲ್ಲ. ಎತ್ತೋದ್ಲ ಎತ್ತೋದ್ಲ ನಂಗೆ ತಿಳಿತು. ಲೇ ಒಳಗಿತ್ತ ನೋಡ ಕೂಗ. ಅಯ್ಯೋ ನೀನೇ ಬಂದು ನೋಡ್ ಬಾ, ಒಳಗ ಅವಳೆ ಇಲ್ಲ ಅಂತ. ಲೇ ಮುಚ್ಕೊಂಡು ಕೂಗಲೇ. ಓ ನೀನೇ ಬಾ ಮಮ್ಮ. ಲೇ ಕೂಗ, ಒಳಗವಳೆ ನಮ್ ಕೆಲ್ಸಗಳವೆ. ಅಯ್ಯ ನೀನೇ ಬಾ ಒಳಕ. ಅಯ್ಯೋ ಇವನೇನು ಹಿಂಗಂತವನೆ? ಲೇ ನಿಮ್ಮಮ್ಮನ ಒಳಗವಳೆ ಕೂಗ. ಓ ಜಲ್ಜಮ್ಮ, ನೀನೇ ಬಂದು ನೋಡ್ಬಮ್ಮ, ನಮ್ಮಮ್ಮನ ಒಳಗವಳೇನೋ. ಲೇ ಕೂಗ ನಿಮ್ಮಮ್ಮನ. ಅಯ್ಯ ನೀವೇ ಬಂದು ನೋಡ್ ಬರ್ರಮ್ಮ. ಅಲ್ಲ ಎಂತ ಓಳಿರ್ಬೇಕು ಇವಳು ಸುಶೀಲಿ. ಹಾ ಉಳುಕಿತ್ತು ಅದ್ ಮಕ್ಕಷ್ಟು ಬೆಂಕಿ ಕಿಕ್ತು.
ಕಾಸು ಕೊಟ್ಟಿದ್ದೀವಿ, ಎತ್ತ ಹೋಗಿರೋದು ನೋಡು. ಲೇ, ನಿಮ್ಮ ಅಮ್ಮನ ಕಾಸು ಕೊಟ್ಟವಳ ನಿನ್ನ ಕೈಲಿ? ನಮ್ಮ ಯಾವ ಕಾಸು ಕೊಟ್ಟಿಲ್ಲ ನಂಕ. ಮ ಜಯಮ್ಮ, ಬಾಮ ಇಲ್ಲೇ. ಮಾ, ಒಳಗೆ ಒಳಗೆ ನೋಡೋಕಮ್ಮ. ಅಯ್ಯೋ, ಏನು ಹಿಂಗ್ಸ್ರಿ ಇವ್ರು? ಅಲ್ಲ, ನಿಮ್ಮ ಅಮ್ಮನೇನು ಒಟ್ಟಿಗೆ ನನ್ನ ತಿಂತಾಳೆ ಇಲ್ಲಿ ಏನು ತಿಂತಾಳೆ? ಹಾಂ, ಏನು ತಿಂತಾಳೆ ಹೇಳು? ಸಂಘದಾಗ ಕಾಸು ಎತ್ಕೊಂಡು ಚೆನ್ನಾಗಿತ್ತು. ಇವಾಗ ಐನೂರು ರೂಪಾಯಿ ಕಟ್ಟಕ್ಕಿಲ್ಲ ಅಂತಂದ್ರೆ ಎತ್ತ ಹೋದ್ಲು ನಿಮ್ಮ ಅಮ್ಮನ? ನಾನು ಹೇಳಿದ್ನಲ್ಲ ಜಲ್ದಮ್ಮ, ಇಲ್ಲ ನಮ್ಮ ಅಮ್ಮನು ಅಂತ. ಏನಮ್ಮ ಮಾಡೋದು ಇವಾಗ ನಾವು? ಏನು ಮಾಡೋದು ಹೇಳು? ಹಾಂ, ನೀನು ಏನಾರ ಮಾಡ್ಕೊಮ್ಮ. ಮಾ ಜಯಮ್ಮ, ನಂದು ನನ್ನ ಮೊಮ್ಮಗಳದ್ದು ದುಡ್ಡು ನಿಂಗೆ ಸೇರ್ಬಿಟ್ಟದೆ. ಇವಾಗ ನೀನು ಮಾತಾಡಂಗಿಲ್ಲ ನನ್ನ ಹತ್ರ. ಅಯ್ಯೋ ಹೋಗ್ರಿ, ನಿಮ್ಮ ಮಕ್ಕಳು ಮುಚ್ಚೋಗ ಹೋರ್. ನಾಶವಾಗೋತಿರುವಾಗ ಒಬ್ಳು ಉದ್ಧಾರ ಆಗಲ್ಲ. ಲೇ, ಎಲ್ಲ ನಿಮ್ಮ ಅಮ್ಮನ ಎತ್ತದ್ಲ ಮನೆಗಳೇನು ಕೂಗ? ಸಂಘ ಕಾಸು ಎತ್ಕೊಂಡು ಹೋಗ್ಬೇಕಾಗಿತ್ತು, ಇವಾಗ ಕಾಸು ಕಟ್ಟೋಗ್ಬೇಡನ? ಓ ನೀನು ಬಾಮ, ಬಾ, ನೀನೇ ನೋಡ್ಬಾ ಒಳಗ. ಒಳಗಿದ್ರೆ ಅವಾಗ ಕೇಳು ನಮ್ಮ ಅಮ್ಮನು. ಥೂ, ನಿಮ್ಮ ಹೊಟ್ಟೆಗಳು ಉದ್ದಾಗ ನೀವಂತೂ ಉದ್ಧಾರ ಆಗಲ್ಲ ಲೇ. ಓ ಏನ್ ಜಾಗ್ವಾರ? ಓ ಬಾಯಾಗ ಮುಚ್ಕೊಂಬಿಡಪ್ಪ ನಿಂದು. ಯಾಕೆ ಜಾಗ್ವಾರ, ಏನಾಯ್ತು? ಅಲ್ಲ, ನೀನೆಂಟ್ರು ಆ ದೊಡ್ಡದಾಗಿ ಕಾಸಿಸ್ಕೊಂಬಂದ್ಲು ಮೊನ್ನೆ, ಇವಾಗ ಕಟ್ಟಬೇಕು ಅನ್ನೋದು ಜ್ಞಾನ ಬೇಡ. ಇವತ್ತು ನಮ್ಮ ಅತ್ತಿಗೆ ಆಪರೇಷನ್ ಆಯ್ತು, ಅದಕ್ಕೆ ಆಸ್ಪತ್ರೆಗೆ ಹೋಗೋಳೆ. ನನಗೆ ಕೊಟ್ಬಿಟ್ಟು ಹೋಗೋಳೆ. ಇಂದ ಓ ನಿನ್ ದುಡ್ಡಕ್ಕೆ ನಾವೇನು ಊರ್ ಬಿಟ್ಟು ಹೋಗಲ್ಲ. ನಾನು ಆವಾಗಿಂದ ಜೋಬ ಇಕ್ಕೊಂಡು ತಿರುಗ್ತಾ ಇದ್ದೀನಿ ಇಂದ. ಹೌದಾ, ಕೊಡಿತಾ ಎತ್ಕೊಂಡು ಹೋಗು. ಹ್ಞೂ, ಹೆಂಗ ಆಡ್ತಾಳೆ ನೋಡು. ಏನ್ ಜಾಗ್ವಾರ ಸಮಾಚಾರ? ಹಾಂ, ಮೊನ್ನೆ ಒಳ್ಳೆ ಬಟ್ಟೆ ಹಾಕೊಂಡಿದ್ದೆ, ಚೆನ್ನಾಗಿ ಕಾಣಿಸ್ತೈತೆ. ಇವಾಗ ಯಾಕ? ಹಾಂ, ಬ್ಯೂಟಿ ಪಾರ್ಲರ್ಗೆ ಬೇಕು ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ನಿ. ಈ ಊರಾಗ ಓಡಾಲಂತೆ, ಯಾರು ಮಾಡ್ಸಲ್ಲಂತೆ, ಅದಕ್ಕೆ ಒಂದೆರಡು ಸುತ್ತ ಕಂಡಿದ್ದೀನಿ. ನಮ್ಮ ತೋಟದಾಗ ಬಲ್ ಮೇವದ್ ನೋಡು, ಹೊಡ್ಕೊಂಬ ಹಸುವ. ಹಾಂ ಹಾಂ, ನಮ್ಮ ಹಸುಗ್ನ ಕಟ್ಟಾಕಿ ಹುಲ್ಲಾಕೋದು ನಾನು, ಬಿಟ್ಟು ಮೇಯ್ಸಲ್ಲ. ಇರ್ಲಿ, ಬಿಟ್ಟು ಮೇಯ್ಸ್ ನೋಡಂಗೆ ಬೇಕಾಗಿಲ್ಲ. ಕ್ವಾಪ್ ಮಾಡ್ಕೊಂಡ್ರೆ ಬಲ್ ಚೆನ್ನಾಗಿತ್ತೀಯೇ. ಹೌ ತರ ಬಿಡಪ್ಪ, ನನ್ನ ಕೆಲ್ಸದ. ಏ ಜಾಗ್ವರ, ಕ್ವಾಪ್ ಮಾಡ್ಕೊಂಬಿಡ ಜಾಗ್ವರ. ಹೋಗು ಹೋಗು, ಯಾವತ್ತಿದ್ರೆ ನೀನು ನನ್ನೊಳೆ. ಓ ಬಿರಿನ್ ಬರ್ಬೇಕು, ನಾನು ಓದ್ತೀನಿ.
ಅಗೋ ಅಗೋ, ಬನ್ನಿ ಬನ್ನಿ, ಬಂದ್ಬಿಟ್ನಗೋ.
ಬಿರಿನ್ ಬಾ, ಬಿರಿನ್ ಬಾ ಬಾ, ಇವತ್ತು ನಿನ್ನ ನೆಲಕ್ಕೆ ಹಾಕ್ತೀನಿ ಬಾ. ಹ್ಞೂ ಅಯ್ಯೋ, ನೀನು ಬಾಯಕ್ ಮಣ್ಣಾಕ ಅದ್ಯಾಕ ಯಾರು ಕೂತ್ಕೊಂಡಿದ್ಯಾ? ಚಕ್ರ ತಿರ್ಗ್ಬೇಕಲ್ಲ.
ತಿರುಗ್ತಾರೆ ಅಗೋ, ತಿರುಗ್ತಾರೆ. ಯಾವೋ ನಂಗೆ ಅನುಮಾನ, ನಿಂಗೆ ಸರಿಯಾಗಿ ಗಾಡಿ ಓಡ್ಸೋಕೆ ಬರಲ್ಲ ಅಂತ. ಅದಕ್ಕೆ ಇಲ್ಲಿ ಕುತ್ಕೊಂಡ್ಬಿಡ್ತೀನಕ್ಕ. ನಿಂಗೆ ಗಾಡಿ ಬಿದ್ದೋದ್ರು ನಾನು ಬಿದ್ದೋಗಲ್ಲ ಅದಕ್ಕೆ.
ಹ್ಞೂ ಒಳಗಿಲ್ಲ ಕೃಷ್ಣನು. ನಾನು ಶಾಪ ಕೆಳಗೆ ನುಗ್ಗುದು, ಯಪ್ಪನ ರಂಗೋಲಿ ಕೆಳಗೆ ನುಗ್ತಾನೆ ಬೋಲಾದನೆ.
ಬಾಗ ಬಾಗ ನಡೆಯಾಗ.
ಯಾಕ ನನ್ನ ತಲೆ ಮೇಲೆ ಬಂದು ಕುತ್ಕೊಂಬಿಡು.
ಓ ಸರಿನಕ್ಕ, ನಡೆಯಾಗ.
ನೀನು ಕುತ್ಕೊಂಬಿಟ್ರೆ ನಾನು ಯಾರು ತಿಳಿಸೋದಂಗೆ?
ಓ ಇವಾಗ ನಡೆಯಾಗ.
ಅಯ್ಯೋ ನೀನು ಪಾಸ್ಕುಲ ಹೇಳು.
ರಯ್ಯ ರಯ್ಯ ರಯ್ಯ.
ಮುಂದುವರಿಯುವುದು.